ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅಭ್ರಂ ಭಂಗರಹಿತಂ ಅದೃಢಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಬ್ರಹ್ಮಚರ್ಯ ಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾಂ ಕಷ್ಟಹರ್ತೃನಃ ವಿದ್ಯಾಮಾನ್ಯ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ರಾಮನವಮಿಯ ಈ ಪರ್ವಕಾಲದಲ್ಲಿ ಆ ರಾಮದೇವರ ಪ್ರಿಯ ಭಕ್ತರಾದಂತಹ ಹನುಮಂತ ದೇವರ ಚಿಂತನೆಯನ್ನು ನಾವು ಮಾಡುತ್ತಿದ್ದೆವು. ಹನುಮಂತ ದೇವರು ಅವರ ಸ್ಮರಣೆಯನ್ನು ಮಾಡಿದರೆ ಒಳ್ಳೆಯ ಜ್ಞಾನವನ್ನು ಕೊಡುತ್ತಾರೆ ಎಂಬುದಾಗಿ ನಾವು ತಿಳಿದಿದ್ದೇವೆ. ಹನುಮಂತ ದೇವರಿಗೆ ಹನುಮಂತ ಅಂತ ಹೆಸರು ಯಾಕೆ ಬಂದು ನೋಡಬೇಕಾದರೆ ಅದೇ ಕಾರಣಕ್ಕೋಸ್ಕರ. ಅಂದರೆ ಅವರಲ್ಲಿ ಜ್ಞಾನ ಅಪಾರವಾಗಿ ಉಂಟು, ಆ ಕಾರಣಕ್ಕೋಸ್ಕರನೇ ಹನುಹು ಅಸ್ಯ ಅಸ್ತೀತಿ ಎಂಬುದಾಗಿ, ಹನುಮಾನ್ ಎಂಬುದಾಗಿ. ಹನು ಅಂತ ಹೇಳಿದರೆ ಹನ ಹಿಂಸಾಗತ್ಯೋ ಎಂಬ ಧಾತುವಿನ ನಿಷ್ಪತ್ತಿಯಾದಂತಹ ಶಬ್ದ, ಗತಿ ಗತಿಯರ್ಥವನ್ನು ಕೊಡುವಂತಹ ಧಾತುಗಳು ಅದು ಜ್ಞಾನಾರ್ಥವನ್ನು ಕೊಡುವಂಥದ್ದು. ಅದರಿಂದಾಗಿ ಹನು ಅಂತ ಹೇಳಿದರೆ ಜ್ಞಾನ ಅಂತ ಅರ್ಥ. ಜ್ಞಾನ ಉಳ್ಳವರು ಅದು ಹನುಮಂತ ದೇವರು. ಅವರ ಜ್ಞಾನದ ಸಾಮರ್ಥ್ಯ ಎಷ್ಟು ನೋಡಬೇಕಾದರೆ, ಈಗಷ್ಟೇ ಆಚಾರ್ಯರು ಹೇಳಬೇಕಾದರೆ ರುದ್ರದೇವರು ಕೂಡ ಒಂದಲ್ಲ ಎರಡಲ್ಲ ನಲವತ್ತು ಕಲ್ಪ ಅವರಲ್ಲಿ ಅಧ್ಯಯನ ಮಾಡಿದ್ದಾರೆ ಅಂತ ಹೇಳುತ್ತಾರೆ, ಅಂದರೆ ವಾಯುದೇವರಲ್ಲಿ. ಹಾಗಾದರೆ ನಲವತ್ತು ಕಲ್ಪದಲ್ಲೂ ಕೂಡ ರುದ್ರದೇವರಿಗೆ ಅಷ್ಟು ಉಪದೇಶ ಮಾಡಬೇಕು ಹೇಳಿದರೆ ಹೇಳಿ ಹೇಳಬೇಕು ಹೇಳಿದರೆ ನೋಡಿ, ಪಾಠ ಕೇಳುವುದಕ್ಕಿಂತಲೂ ಕೂಡ ಹೇಳುವುದು ತುಂಬ ಕಷ್ಟವಾದದ್ದು. ಅಂದರೆ ಅಷ್ಟು ಜ್ಞಾನ ಅವರಲ್ಲಿ ಇದ್ದರೆ ಮಾತ್ರ ಸಾಧ್ಯವಾಗುವಂಥದ್ದು. ಅದರಿಂದಾಗಿ ನಲವತ್ತು ಕಲ್ಪ ಅವರು ಉಪದೇಶ ಮಾಡಬೇಕು ಹೇಳಿದರೆ ಅವರಲ್ಲಿ ಅಷ್ಟು ಜ್ಞಾನ ಉಂಟು ಅಂತ ಅರ್ಥ. ಹೀಗೆ ಅದು ವಾಯುದೇವರ ಮೂಲ ರೂಪದಲ್ಲಿ ಈ ರೀತಿ ಆದರೆ ಈ ಹನುಮನ ಅವತಾರದಲ್ಲೂ ಕೂಡ ನಾವು ಅದನ್ನು ನೋಡಬಹುದು. ಯಾಕೆಂದರೆ ಅವರ ಅವತಾರ ಆದ ನಂತರದಲ್ಲಿ ಹನುಮಂತ ದೇವರು ಅವರು ಅಧ್ಯಯನ ಎಲ್ಲಿ ಮಾಡಿದ್ರು ಪ್ರಶ್ನೆ ಬಂದಾಗ ಸಾಮಾನ್ಯವಾಗಿ ಗುರು ಗುರುಗಳ ಬಳಿಗೆ ಹೋಗಿ ನಾವು ಅಧ್ಯಯನ ಮಾಡಬೇಕು ಎಂದು ನಿಯಮ ಇರುವಂಥದ್ದು. ಅಂದರೆ ಜ್ಞಾನ ಅಂತ ಸಿಗುವುದು ನಮಗೆ ಗುರುಗಳಿಂದಾಗಿ. ಅದರಿಂದಾಗಿ ಗುರುಗಳ ಉಪಸತ್ತಿ ಮಾಡಿ ಅದರ ಮೂಲಕ ನಮಗೆ ಜ್ಞಾನವನ್ನು ಆ ಗುರುಗಳು ದಾರಿ ಎರೆಯುತ್ತಾರೆ. ಹೀಗೆ ನಮಗೆ ಜ್ಞಾನವನ್ನು ನಮಗೆ ಪಡೆಯಲಿಕ್ಕೆ ಮಾರ್ಗ ಇರುವಂಥದ್ದು. ಹನುಮಂತದೇವರು ಕೂಡ ಒಂದು ಗುರುಗಳನ್ನು ಹುಡುಕೊಂಡು ಹೋಗುತ್ತಾರೆ. ಯಾರು ನೋಡಬೇಕಾದರೆ ನೋಡಿ, ಸಾಮಾನ್ಯವಾಗಿ ಗುರುಗಳನ್ನು ಹೇಳಬೇಕಾದರೆ ಉತ್ತಮರಾಗಿರಬೇಕು, ನಮ್ಮಕ್ಕಿಂತ ಅದರ ಶಿಷ್ಯನಕ್ಕಿಂತ ಎಷ್ಟೋ ಉತ್ತಮವಾಗಿರಬೇಕು. ಹಾಗೆಯೇ ಅವರಲ್ಲಿ ಅಷ್ಟು ಜ್ಞಾನ ಇರಬೇಕು. ಹನುಮಂತ ದೇವರು ಈಗ ತಾವು ವಾಯುದೇವರು ಹನುಮಂತರಾಗಿ ಅವತಾರ ಮಾಡಿದ್ದಾರೆ. ಅಂದರೆ ಭೂಲೋಕದಲ್ಲಿ ಅದರ ನಿಯಮಾನುಸಾರವಾಗಿ ಇರುವವರು. ಅದರಿಂದಾಗಿ ಆ ಲೋಕದೃಷ್ಟಿಯ ಅವರು ಆ ಸಮಯದಲ್ಲಿ ಹುಡ್ಕೊಂಡು ಹೋದ ಗುರುಗಳೇ ನೋಡಬೇಕಾದ್ರೆ ಬೇರೆ ಯಾರೂ ಅಲ್ಲ, ಅದು ಸೂರ್ಯದೇವರು. ಸೂರ್ಯದೇವರ ಬಳಿಗೆ ಹೋಗಿ ಅವರು ಅಧ್ಯಯನ ಮಾಡುತ್ತಾರೆ. ನೋಡಿ, ನಮಗೂ ಕೂಡ ಗುರುಗಳ ಬಳಿಗೆ ಹೋಗಿ ಅಧ್ಯಯನ ಮಾಡಬೇಕು ಎಂದು ಹೇಳುತ್ತಾರೆ. ನಾವು ಹೋಗುತ್ತೇವೆ, ಗುರು ಗುರುಗಳ ಗುರುಗಳ ಹತ್ತಿರ ಬಂದು ಅಧ್ಯಯನ ಮಾಡುತ್ತೇವೆ ನಾವು. ಆದರೆ ಅದು ಹಿಂದಿನ ಕಾಲದ ಗುರುಕುಲ ವಾಸವನ್ನು ಹೇಳಬೇಕಾದರೆ ತುಂಬ ಕಷ್ಟವಾದದ್ದು. ಅಲ್ಲಿ ಗುರುಗಳನ್ನು ಕೂಡ ಒಂದು ರೀತಿಯಲ್ಲಿ ತಾವೇ ಸಾಕುವ ರೀತಿಯಲ್ಲಿ ಇರುವಂಥ ಇರುವಂತಹ ಸ್ಥಿತಿಯಲ್ಲಿ ಇರುವಂಥದ್ದು. ಹಾಗೆ ಇದ್ದುಕೊಂಡು ಅವರ ಸೇವೆಯನ್ನು ಮಾಡಿಕೊಂಡು ಅಲ್ಲಿ ಅಧ್ಯಯನ ಮಾಡಬೇಕು. ಆದರೆ ಈಗ ಲೋಕದ ಒಂದು ವಿಚಿತ್ರ ನೋಡಬೇಕಾದರೆ ಗುರುಗಳು ಬೇಕಾದಂಥ ಎಲ್ಲ ಅನುಕೂಲ ಮಾಡಿಕೊಡುತ್ತಾರೆ. ಒಳ್ಳೆಯ ಕಟ್ಟಡ ಇರುತ್ತದೆ, ಒಳ್ಳೆಯ ಅನುಕೂಲ ಇರುತ್ತದೆ, ಎಲ್ಲವೂ ಇರುತ್ತದೆ. ಆದರೆ ಅಧ್ಯಯನ ಮಾಡಲಿಕ್ಕೆ ಬಂದ ಬರಬೇಕಾದರೆ ನಮಗೆ ಮನಸ್ಸು ನಮಗೆ ಅಲ್ಲಿ ಇರುವುದಿಲ್ಲ. ಅಂದರೆ ಸಹಜವಾದದ್ದು ಸ್ಥಿತಿ ಅದು ನಮಗೆ ಈಗ ಇರುವಂಥದ್ದು. ಅದನ್ನು ಆದರೆ ಹನುಮಂತ ದೇವರ ಆ ಒಂದು ಶೈಲಿ, ಅಧ್ಯಯನ ಮಾಡೋ ಶೈಲಿ ಎಷ್ಟನ್ನು ನೋಡಬೇಕಾದರೆ ಅದು ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಸೂರ್ಯದೇವರ ಬಳಿಗೆ ಹೋಗಿ ಹೋಗಬೇಕು. ಲೋಕದೃಷ್ಟಿ ನೋಡೋದಾದರೆ ಹನುಮಂತ ದೇವರು ಅವತಾರ ಮಾಡಿದ್ದಾರೆ. ಸೂರ್ಯದೇವರು ಹೇಳಬೇಕಾದರೆ ಪ್ರಕಾಶಮಾನವಾಗಿ ಇರುವವರು. ನಮಗೆ ಈಗಿನ ಕಾಲದಲ್ಲಿ ಈಗ ನಾವು ಈಗಿನ ಹೊತ್ತಿನಲ್ಲಿ ಈ ಹೊತ್ತಿನ ನಮಗೆ ಹೊರಗೆ ಹೋಗಿ ನಿಲ್ಲಕ್ಕೆ ನಮಗೆ ಆಗುವುದಿಲ್ಲ, ಅಷ್ಟು ಬಿಸಿ ನಮಗೆ ಆಗುತ್ತದೆ. ಹನುಮಂತ ದೇವರಿಗೆ ಸೂರ್ಯದೇವರ ತಾಪ ಏನೂ ಅಲ್ಲ. ಯಾಕಂದರೆ ಅವರ ಬಗ್ಗೆ ಹೇಳಬೇಕಾದ್ರೂ ಕೂಡ ಉದ್ಯದ್ರವ್ಯ ಪ್ರಖರ ಸನ್ನಿಭಂ ಎಂಬುದಾಗಿ ಹೇಳುತ್ತಾರೆ. ಅಂದರೆ ಉದಯಿಸುವಂತಹ ಸೂರ್ಯನ ಪ್ರಕಾಶವುಳ್ಳವರು ಹನುಮಂತ ದೇವರು. ಅದಕ್ಕೆ ಸೂರ್ಯ ಅವನಿಗೆ ಏನೂ ಅಲ್ಲವೇ ಅಲ್ಲ. ಹಾಗಿದ್ದರೂ ಕೂಡ ಲೋಕದೃಷ್ಟಿಯ ನಮ್ಮ ದೃಷ್ಟಿಗೆ ನೋಡಬೇಕಾದರೆ ಸೂರ್ಯನ ಬಳಿಗೆ ಹೋಗಿ ಅಧ್ಯಯನ ಮಾಡೋದೊಂದು ದೊಡ್ಡವಾದಂಥ ಒಂದು ತಪಸ್ಸನ್ನೇ ಹೇಳ್ಬೋದು. ಸರಿ, ಇಷ್ಟೇ ಅಲ್ಲ, ಇನ್ನು ಅವರು ಜ್ಞಾನ ಪಡೆಯುವಂಥ ರೀತಿ ಎಷ್ಟನ್ನು ನೋಡಬೇಕಾದರೆ ನೋಡಿ, ನಮಗೆ ಆದರೆ ಗುರುಗಳು ಕುಳಿತುಕೊಳ್ಳುತ್ತಾರೆ, ಅವರ ಎದುರು ನಾವು ಕುಳಿತುಕೊಂಡು ನಾವು ಪಾಠನ ಕೇಳುವಂಥದ್ದು. ಸೂರ್ಯದೇವರ ಒಂದು ನಿಯಮ ನೋಡಬೇಕಾದರೆ ಅವರು ಎಲ್ಲೂ ನಿಲ್ಲುವವರು ಅಲ್ವೇ ಅಲ್ಲ, ಭೂಮಿಗೆ ಪ್ರದಕ್ಷಿಣೆ ಹಾಕ್ತಾ ಇರುವವರು. ಅದರಿಂದಾಗಿ ಹೀಗಿರಬೇಕಾದರೆ ಸೂರ್ಯ ಸುತ್ತಾ ಇರುವವನು, ಅಂದರೆ ಗಂಟೆಗೆ ಎಷ್ಟೋ ಸಾವಿರ ಕಿಲೋಮೀಟರ್ಸ್ ವೇಗದಲ್ಲಿ ಸುತ್ತಾ ಇರುವವರು ಸೂರ್ಯದೇವರು. ಹಾಗಾದರೆ ಒಂದು ಕ್ಷಣವೂ ನಿಲ್ಲದೇ ಇರುವಂತಹ ಸೂರ್ಯದೇವರಲ್ಲಿ ಅಧ್ಯಯನ ಮಾಡಬೇಕು. ಹಾಗಾದರೆ ಒಟ್ಟಿ ಕುಳಿತುಕೊಂಡು ಅಧ್ಯಯನ ಮಾಡಬೇಕಾದರೆ ಅದು ಸಾಧ್ಯವಿಲ್ಲ. ಯಾಕಂದರೆ ಸೂರ್ಯದೇವರ ಅದರಲ್ಲಿ ಯಾವತ್ತೂ ಗುರುಗಳನ್ನು ಗುರುಗಳಲ್ಲಿ ಕೇಳಬೇಕು ಹೇಳಿದರೆ ಅವರ ಎದುರು ಕುಳಿತುಕೊಂಡು ನಾವು ಕೇಳಬೇಕು. ಅದರಿಂದಾಗಿ ಸೂರ್ಯದೇವರಿಗೆ ಅಭಿಮುಖ ನಿಂತುಕೊಳ್ಳಬೇಕು ಹೊರತು ಪಕ್ಕದಲ್ಲಿ ಕುಳಿತುಕೊಂಡು ನಮಗೆ ಅಧ್ಯಯನ ಮಾಡಲಿಕ್ಕೆ ಅಲ್ಲಿಗೆ ಹನುಮಂತ ದೇವರಿಗೆ ಆಗುವುದಿಲ್ಲ. ಕೊನೆಗೆ ಎಂತ ನೋಡಬೇಕಾದರೆ ಸೂರ್ಯ ಯಾವ ರೀತಿ ವೇಗದಲ್ಲಿ ಹೋಗ್ತಿರುತ್ತಾನೋ ಅಷ್ಟೇ ವೇಗದಲ್ಲಿ ಮುಂದೆ ಮುಂದೆ ಅವರು ಹೋಗ್ತಿರುತ್ತಾರೆ. ಅಂದರೆ ಮುಂದೆ ಹೇಳಿದರೆ ಸೂರ್ಯದೇವರ ಮುಂದೆ ಅವರು ಹೋಗ್ತಿರುತ್ತಾರೆ. ಸರಿ, ಸೂರ್ಯದೇವರು ಹೀಗೆ ಹೋಗಬೇಕು, ಅಲ್ಲಿ ಅದರ ಮುಂದೆ ಹನುಮಂತ ದೇವರು ಹೋಗಬೇಕು ಹೇಳಿದರೆ ಅದು ಕೂಡ ಅಭಿಮುಖವಾಗಲಿಲ್ಲ. ಅದಕ್ಕೆ ಅವರಿಂದ ನೋಡಬೇಕಾದ್ರೆ ಹನುಮಂತ ದೇವರು ಅಧ್ಯಯನ ಮಾಡೋ ಕ್ರಮ ಎಷ್ಟನ್ನು ನೋಡಬೇಕಾದರೆ ಸೂರ್ಯದೇವರಿಗೆ ಅಭಿಮುಖವಾಗಿ ಹಿಂದೆ ಹಿಂದವರು ಅಂದರೆ ಸೂರ್ಯ ಎಷ್ಟು ವೇಗದಲ್ಲಿ ಹೋಗ್ತಾನೋ ಅಷ್ಟೇ ವೇಗದಲ್ಲಿ ತಾವು ಸಂಚಾರ ಮಾಡಿಕೊಂಡು ಅವರು ಅಲ್ಲಿ ಅಧ್ಯಯನ ಮಾಡುತ್ತಾರೆ. ನಮಗೆ ಕುಳಿತುಕೊಂಡೇ ನಮ್ಮ ಮನಸ್ಸು ಕೇಳುವುದಿಲ್ಲ. ಹಾಗಿರಬೇಕಾದರೆ ಅದು ಕೂಡ ಸಂಚಾರ ಮಾಡ್ತಾ ಮಾಡ್ತಾ ಅಧ್ಯಯನ ಅಧ್ಯಯನ ಹೇಳಿದ್ರೆ ಅದೊಂದು ಘೋರವಾದ ತಪಸ್ಸನ್ನೇ ಹೇಳಬಹುದು. ಅದರಿಂದಾಗಿ ಅಂತಹ ಒಂದು ಒಳ್ಳೆ ಜ್ಞಾನವನ್ನು ಪಡೆದವರು ಹನುಮಂತ ದೇವರು. ಇದು ಲೋಕದೃಷ್ಟ. ಯದ್ಯಪಿ ಅಲ್ಲಿ ವಿಚಾರ ನೋಡಬೇಕಾದರೆ ಸೂರ್ಯದೇವರು ತಮಗೆ ಇರುವಂಥ ತಮ್ಮಲ್ಲಿರುವಂತಹ ಜ್ಞಾನವನ್ನು ಹನುಮಂತ ದೇವರಿಗೆ ಒಪ್ಪಿಸಿದ್ದು. ಯಾಕಂದರೆ ತುಂಬ ಉತ್ತಮರು ಹನುಮಂತ ದೇವರು, ಅವರಿಗೆ ಒಪ್ಪಿಸಿದ್ದವರು. ತಾವು ಕಳೆದ ತಮಗೆ ಇರುವಂಥ ಜ್ಞಾನವನ್ನು ಅವರಿಗೆ ಒಪ್ಪಿಸಿದ್ದು ಹೊರತು ಅವರು ಪಾಠ ಕೇಳಿದ್ದು ಅಲ್ವೇ ಅಲ್ಲ. ಅದರಿಂದಾಗಿ ನಮ್ಮ ದೃಷ್ಟಿಗೆ ನೋಡಬೇಕಾದರೆ ಹನುಮಂತ ದೇವರು ಆ ರೀತಿಯಾಗಿ ಒಂದು ತಪಸ್ಸನ್ನು ತಪಸ್ಸಿನ ರೀತಿಯಲ್ಲಿ ಅಧ್ಯಯನ ಮಾಡಿದ್ದಾರೆ. ಅಂದರೆ ಜ್ಞಾನ ಪಡೆಯುವಂತಹ ರೀತಿ ಅಷ್ಟು ಚೆನ್ನಾಗುಂಟು. ಅಂದರೆ ಜ್ಞಾನಕ್ಕೆ ಮಹತ್ವ ಎಷ್ಟು ನಲ್ಲಿ ತಮಗೆ ತೋರಿಸಿಕೊಡುವವರು ಹನುಮಂತ ದೇವರು. ನಾವು ಸಾಮಾನ್ಯವಾಗಿ ಅಧ್ಯಯನಕ್ಕೆ ಬರುತ್ತೇವೆ, ಮನಸ್ಸು ಎಲ್ಲೆಲ್ಲೋ ವಿಚಲಿತವಾಗ್ತದೆ. ಆದರೆ ಹಾಗೆ ಮಾಡಬಾರದು. ಎಷ್ಟೇ ಕಷ್ಟ ಆದರೂ ಕೂಡ ಗುರುಗಳನ್ನು ಉಪಸಕ್ತಿ ಮಾಡಿಕೊಂಡು ಒಳ್ಳೆಯ ಜ್ಞಾನ ಪಡೆಯಬೇಕೆಂದು ತೋರಿಸಿಕೊಟ್ಟವರು ಅದು ಹನುಮಂತ ದೇವರು. ಅದರಿಂದಾಗಿ ಅಷ್ಟು ಒಳ್ಳೆ ಜ್ಞಾನ ಉಳ್ಳವರು ಹನುಮಂತ ದೇವರು. ಹೀಗೆ ಅವರ ಇಡೀ ಆ ಅವತಾರ ಕಾಲದಲ್ಲಿ ನಮಗೆ ಯಾವ ಸಮಯಕ್ಕೆ ಯಾವ ರೀತಿಯಾದಂತಹ ಜ್ಞಾನವನ್ನು ತಾವು ಅಂದರೆ ಬುದ್ಧಿಯನ್ನು ತಾವು ಉಪಯೋಗಿಸಿಕೊಂಡು ಏನನ್ನು ಮಾಡಬೇಕು ಅಂತ ಬಲ್ಲವರು ಹನುಮಂತ ದೇವರು. ಅದಕ್ಕೆ ಇನ್ನೂ ಎರಡು ಮೂರು ಕೆಲವೊಂದು ಉದಾಹರಣೆ ನಾವು ನೋಡಲಿಕ್ಕೆ ಉಂಟು. ಅದನ್ನು ನಾವು ನಾಳೆ ನೋಡೋಣ ಅಂತ ಹೇಳ್ತಾ ಕೃಷ್ಣಾರ್ಪಣ ಮಸ್ತು.